ಮೊಲ ಮತ್ತು ಬಾತುಕೋಳಿಯ ಸ್ಪರ್ಧೆ. ಒಂದು ಹಸಿರು ಕಾಡಿನಲ್ಲಿ ಚಿಕ್ಕ ಮೊಲ ಮಿನ್ನಿ ಮತ್ತು ಬಾತುಕೋಳಿ ಕುಕ್ಕು ತುಂಬ ಒಳ್ಳೆಯ ಸ್ನೇಹಿತರಾಗಿದ್ದರು. ಒಂದು ದಿನ ಇಬ್ಬರೂ ನದಿಯ ದಡದಲ್ಲಿ ಆಟ ಆಡುತ್ತಿದ್ದರು. ಮೊಲಕ್ಕೆ ಒಂದು ಯೋಚನೆ ಬಂತು. ಮೊಲ ಹೇಳಿತು, ಕುಕ್ಕು, ನಿನ್ನ ಈಜು ತುಂಬ ವೇಗ, ಆದರೆ ನೆಲದ ಮೇಲೆ ಓಡೋದು ನನಗೆ ಬರುತ್ತೆ. ಬಾತುಕೋಳಿ ಕುಕ್ಕು ನಗುತ್ತಾ ಹೇಳಿತು, ಹಾಗಾದರೆ ನಾವು ಒಂದು ಸ್ಪರ್ಧೆ ನಡೆಸೋಣ. ನೀನು ನೆಲದಲ್ಲಿ ಓಡು, ನಾನು ನೀರಿನಲ್ಲಿ ಈಜುತ್ತೇನೆ. ಮೊಲ ಮಿನ್ನು ಒಪ್ಪಿಕೊಂಡಿತು. ಕಾಡಿನ ಎಲ್ಲ ಪ್ರಾಣಿಗಳು ಅಲ್ಲಿಗೆ ಬಂದವು. ಕೋತಿ, ಆನೆ, ಕಾಗೆ ಎಲ್ಲರೂ ಸ್ಪರ್ಧೆ ಸ್ಪರ್ಧೆ ಎಂದು ಜೋರಾಗಿ ಕೇಕೆ ಹಾಕಿದರು. ಅದೇ ಸಮಯದಲ್ಲಿ ಸ್ಪರ್ಧೆ ಶುರುವಾಯಿತು. ಮೊಲ ನೆಲದ ಮೇಲೆ ಹಾರಿ ಹಾರಿ ಓಡತೊಡಗಿತು. ಬಾತುಕೋಳಿ ನೀರಿನಲ್ಲಿ ಚಪ್ಪಟೆ ಚಪ್ಪಟೆಯಾಗಿ ಈಜಿತು. ಒಂದು ತಿರುವಿನಲ್ಲಿ ಮೊಲ ತುಂಬ ವೇಗದಲ್ಲಿ ಓಡಿ ಅಯ್ಯೋ ಎಂದು ಪಾದಜಾರಿ ನೀರಿನೊಳಗೆ ಬಿತ್ತು. ಬಾತುಕೋಳಿ ತಕ್ಷಣ ಓಡಿ ಬಂದು ಮೊಲದ ಕಿವಿಯನ್ನು ಹಿಡಿದು ಎಳೆದಿತು. ಓ ಮಿನ್ನು, ನಿನಗೇನಾಗಿಲ್ಲ ಅಲ್ವಾ ಎಂದು ಕೇಳಿತು. ಮೊಲ ನಕ್ಕು ಹೇಳಿತು, ಏನೂ ಆಗಿಲ್ಲ ಕುಕ್ಕು, ಆದರೆ ನೀನೇ ಈ ಸ್ಪರ್ಧೆಯ ಚಾಂಪಿಯನ್, ನೀರಿನಲ್ಲಿ ನೀನೇ ಮಾಸ್ಟರ್ ಎಂದು ಮೊಲ ಮಿನ್ನು ಕುಕ್ಕುವಿಗೆ ಪ್ರಶಂಸಿಸಿತು. ಎಲ್ಲ ಪ್ರಾಣಿಗಳು ಕುಕ್ಕುವಿನ ಸ್ನೇಹದ ಗುಣ ಕಂಡು ಚಪ್ಪಾಳೆ ಹೊಡೆದವು. ಆ ದಿನದಿಂದ ಮೊಲ ಮತ್ತು ಬಾತುಕೋಳಿ ಪ್ರತಿದಿನ ಸೇರಿ ಆಟವಾಡುತ್ತಿದ್ದವು. ಅವು ಒಳ್ಳೆಯ ಸ್ನೇಹಿತರಾದರು. ಮೊಲ ಮತ್ತು ಬಾತುಕೋಳಿಗೆ ನೆಲದ ಮೇಲೆ ಓಡುವುದನ್ನು ಕಲಿಸಿತು. ಹಾಗೆ ಬಾತುಕೋಳಿಯು ಮೊಲವಿಗೆ ನೀರಿನಲ್ಲಿ ಈಜಲು ಕಲಿಸಿತು. ಇದರ ಪಾಠವೇನೆಂದರೆ, ಎಲ್ಲರಿಗೂ ತಮ್ಮದೇ ಆದ ವಿಶೇಷತೆ ಇದೆ. ಸ್ನೇಹದಲ್ಲಿ ಗೆಲುವು ಸೋಲು ಮುಖ್ಯವಲ್ಲ, ನಗು ಮತ್ತು ಪ್ರೀತಿ ತುಂಬ ಮುಖ್ಯ.